Hi hello welcome. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಮಾಡ್ತಾ ಇರೋ ರೆಸಿಪಿ ಮೊಳಕೆ ಹೆಸರುಕಾಳು ದೋಸೆ. ಬನ್ನಿ, ಏನೇನು ಪದಾರ್ಥಗಳು ಬೇಕು ಹೇಳ್ತೀನಿ. ನೋಡಿ, ಮೊಳಕೆ ಕಟ್ಟಿರೋ ಹೆಸರುಕಾಳು ಎರಡು ಬೌಲಷ್ಟು ತಗೊಂಡಿದ್ದೀನಿ. ಅದಕ್ಕೆ ರವೆ ತಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಮತ್ತು ಮೊಸರು ರುಬ್ಬಲಿಕ್ಕೆ, ಮತ್ತು ಈರುಳ್ಳಿ ಮತ್ತು ಕ್ಯಾರೆಟು ಮೇಲೆ ದೋಸೆಗೆ ಹಾಕಲಿಕ್ಕೆ, ಆಪಮ್ ದೋಸೆ ಅಂತಾರಲ್ಲ ಆ ಥರ ಮಾಡಲಿಕ್ಕೆ, ಮತ್ತು ರುಚಿ ಎಣ್ಣೆ ದೋಸೆ ಹುಯ್ಲಿಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನೆಲ್ಲ ರುಬ್ಕೊಬರೋಣ ಈಗ. ನೋಡಿ, ಮೊಳಕೆ ಬಂದಿರೋ ಹೆಸರು ಕಾಳು ಇರುತ್ತಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ದೇಹಕ್ಕೂ ತಂಪು, ಆರೋಗ್ಯಕ್ಕೂ ಒಳ್ಳೆ ಒಳ್ಳೆಯದು ತುಂಬ. ಮಾಮೂಲಿ ಒಂದೇ ಥರ ದೋಸೆ ತಿನ್ನೋಕ್ಕಿಂತ ಡಿಫ್ರೆಂಟಾಗಿರುತ್ತೆ. ನೋಡಿ, ಹೆಸ್ರು ಕಾಳು ಹಾಕಿದ್ದೀನಿ. ಇವಾಗ ಎರಡು ಕಪ್ ಹೆಸ್ರು ಕಾಳು ಹಾಕಿದ್ದೀನಿ, ಒಂದು ಕಪ್ಪಷ್ಟು ರವೆ ಹಾಕಿದ್ದೀನಿ. ನಾನು ಉಪ್ಪಿಟ್ಟು ರವೆ ತಗೊಂಡಿದ್ದೀನಿ. ಉಪ್ಪಿಟ್ಟು ರವೆ ಬೇಕು ಅನ್ನೋರು ಉಪ್ಪಿಟ್ಟು ರವೆ ಹಾಕ್ಕೋಬೋದು, ಇಲ್ಲ ಅಂದರೆ ಚಿರೋಟಿ ರವೆ ಹಾಕ್ಕೋಬೋದು. ನೋಡಿ, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ತಾಯಿದ್ದೀನಿ ಇವಾಗಲೇ ರುಬ್ಬಕ್ಕೆ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಬರ್ತೀನಿ. ನೋಡಿ, ನೀರು ಒಂದು ಲೋಟದಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಒಂದು ಲೋಟದಲ್ಲಿ ಅರ್ಧ ಹಾಕಿದ್ದೀನಿ, ಇನ್ನು ಅರ್ಧ ಹಾಗೆ ಇಡ್ತಾ ಇದ್ದೀನಿ. ಮುಚ್ಚಳ ಮುಚ್ಚಿಬಿಟ್ಟು ಮಿಕ್ಸಿ ಮಾಡ್ಕೊಬರ್ತೀನಿ. ನೋಡಿ, ರುಬ್ಕೊಬಂದಿದ್ದೀನಿ. ಇಷ್ಟು ತಿಕ್ನೆಸ್ಸಾಗಿ ಬಂದಿದೆ. ಇವಾಗ ಮೊಸರು ಇರುತ್ತಲ್ಲ, ಮೊಸರು ಹಾಕ್ಬಿಟ್ಟು ರುಬ್ಬೋಣ. ಮೊಸರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಎರಡನ್ನೂ ಹಾಕಿ ರುಬ್ಬೋಣ. ನಾನು ಫಸ್ಟೇ ಹೇಳುವಾಗ ಅಕ್ಕಿ ಹಿಟ್ಟು ಮಿಸ್ ಮಾ ಮಿಸ್ ಆಗಿಬಿಟ್ಟಿತ್ತು. ಅಕ್ಕಿ ಹಿಟ್ಟು ಎರಡು ಸ್ಪೂನಷ್ಟು ಹಾಕ್ಕೊಬಿಟ್ಟು ರುಬ್ಬಿ ಹಾಕಿದ್ರೆ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ರವೆ ಬದಲು ಅಕ್ಕಿನ ನೆನೆ ಹಾಕ್ಬಿಟ್ಟು, ಅಕ್ಕಿ ಹೆಸ್ರು ಕಾಳನ್ನ ನೆನೆ ಹಾಕ್ಬಿಟ್ಟು ಅದು ಆ ರೀತಿಯೂ ದೋಸೆ ಮಾಡ್ಬೋದು. ಇದು ಜಲ್ದಿ ಆಗುತ್ತೆ. ಅಕ್ಕಿ ಹಾಕಿ ಮಾಡ್ತಾನೆ ಇರ್ತೀವಲ್ಲ, ಹಾಗಾಗಿ ರವೆ ಹಾಕಿ ಮಾಡಿದ್ರೆ ಡಿಫ್ರೆಂಟಾಗಿರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎರಡರಿಂದ ಮೂರು ಸ್ಪೂನು ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. ಇಷ್ಟನ್ನು ಒಂದು ಸತಿ ಕೈ ಆಡ್ಬಿಟ್ಟು ರುಬ್ಕೊಬಂದ್ಬಿಡೋಣ. ಮತ್ತೆ ಇನ್ನೊಂದು ಸತಿ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕರವಾದ ಹೆಸ್ ಹೆಸ್ರು ಕಾಳು ಮೊಳಕೆ ದೋಸೆ. ನೋಡಿ, ಈ ರೀತಿ ಕೈ ಹಿಡ್ಕೊಂಡು ಮಿಕ್ಸಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ದೋಸೆ ತಿಂತಾಯಿದ್ರೆ. ಇದು ಕಾಂಬಿನೇಷನ್ ಚಟ್ನಿ ಮಾಡ್ಕೋಬೋದು, ಇಲ್ಲಾಂದರೆ ಟೊಮೊಟೊ ಚಟ್ನಿ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಹಾಕಿ ರುಬ್ಬಿದಿ. ಇವಾಗ ಮಿಕ್ಸಿ ಮಾಡ್ಕೋಬೇಕು ಇನ್ನೊಂದು ಸತಿ.
ನೋಡಿ ಆಗಿದೆ. ನೋಡಿ ನುಣ್ಣಗೆ ಬಂದಿದೆ. ಇವಾಗ ಪಾತ್ರೆಗೆ ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಜಾರಲ್ಲಿರೋದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ಹಾಕೋಣ. ನೋಡಿ ಮಿಕ್ಸಿ ಜಾರಿಗೆ ನೀರು ಹಾಕಿದ್ದೀನಲ್ಲ, ನೀರನ್ನು ಹಾಕ್ಕೊತಾ ಇದ್ದೀನಿ. ದೋಸೆ ಹಿಟ್ಟದಕ್ಕೆ ಇವಾಗ ಕಲಿಸ್ಕೊಳ್ಳೋಣ. ನೋಡಿ ಕರೆಕ್ಟಾಗಿದೆ ದೋಸೆ ಹಿಟ್ಟದಕ್ಕೆ. ಬನ್ನಿ ಇವಾಗ ದೋಸೆ ಉಯ್ ಉಯ್ಯೋಣ. ನೋಡಿ ಹಂಚು ಕಾದಿದೆ, ದೋಸೆ ಹಿಟ್ಟು ರೆಡಿ ಇದೆ. ಹೆಸ್ರು ಕಾಳು ಮಸ್ ಹಂಚು ಕಾದಿದೆ ಚೆನ್ನಾಗಿ. ಮೊಳಕೆ ಹೆಸ್ರು ಕಾಳು ದೋಸೆ ಸ್ಮೆಲ್ ಮಾತ್ರ ಗಮ್ ಅಂತ ಬರ್ತಾಯಿದೆ. ಶುಂಠಿ ಎಲ್ಲ ಹಾಕಿರ್ತೀವಲ್ಲ, ಸ್ಮೆಲ್ ಚೆನ್ನಾಗಿ ಬರ್ತಾಯಿದೆ. ದೋಸೆನೂ ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗೆ ಟಿಫನ್ ಬಾಕ್ಸಿಗೂ ಹಾಕ್ಕೊಡ್ಬೋದು. ಏಕೆಂದರೆ ಒಂಥರ ಗ್ರೀನ್ ಗ್ರೀನ್ ಆಗಿರುತ್ತಲ್ಲ, ಏ ನಮ್ಮಮ್ಮ ಗ್ರೀನ್ ದೋಸೆ ಮಾಡಿಕೊಟ್ಟಿದ್ದಾರೆ ಅಂತ ಅಂತಾರೆ. ಹಾಗಾಗಿ ಗ್ರೀನ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಬಾ ಒಂದೇ ಥರ ದೋಸೆ ತಿನ್ನೋಕ್ಕಿಂತ ಇದು ಡಿಫ್ರೆಂಟಾಗಿರುತ್ತೆ, ಮಾಡ್ಕೊಂಡು ತಿನ್ನಿ. ಹೆಸ್ರು ಕಾಳು ರಾತ್ರಿ ನೆನೆ ಹಾಕಿದ್ರೆ ಬೆಳಗ್ಗೆ ದೋಸೆ ಮಾಡ್ಕೊಬೋದು, ಹಾಗಾಗಿ ಮಾಡ್ಕೊಂಡು ತಿನ್ಬೋದು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಒತ್ತಿ ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ವೀಡಿಯೋನ ಶೇರ್ ಮಾಡಿ. ನೋಡಿ ರೋಸ್ಟಾಗಿದೆ. ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂದರೆ, ಹಿಂಗಂದರೆ ಸಾಕು ದೋಸೆ ಬರುತ್ತೆ. ರೋಸ್ಟಾಗಿ ಬೇಕು ಅಂದವ್ರಿಗೆ ರೋಸ್ಟಾಗಿ ಸುಟ್ಕೊಡ್ಬೋದು, ಇಲ್ಲಾಂದರೆ ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ರೋಸ್ಟಾಗಿ ಬೇಕು ಅಂದರೆ ರೋಸ್ಟಾಗೂ ಕೊಡ್ಬೋದು, ಇಲ್ಲಾಂದರೆ ದಪ್ಪಗೂ ಮಾಡ್ಕೊಳ್ಬೋದು. ಇದು ಒಂಥರ ದೋಸೆ ತೋರಿಸ್ದೆ, ಇವಾಗ ನೆಕ್ಸ್ಟ್ ಇನ್ನೊಂದು ಥರ ದೋಸೆ ತೋರಿಸ್ತಾ ಇದ್ದೀನಿ. ಇದು ತುಂಬ ತೆಳ್ಳಗೆ ಮಾಡೋದು ಬೇಡ, ದಪ್ಪನೇ ಇರಲಿ. ಇದ್ರ ಮೇಲೆ ಈರುಳ್ಳಿ ಕ್ಯಾರೆಟ್ ಹಾಕೋಣ. ನಾನು ಫಸ್ಟು ಹೇಳ್ದಂಗೆ ಆಪಮ್ ದೋಸೆ ಅಂತ ಅನ್ನಲ್ಲ, ಆಪಮ್ ದೋಸೆ ಥರ ಮಾಡೋಣ ಇದು. ನೋಡಿ ಇದು ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಟಿಫನ್ ಬಾಕ್ಸ್ಗೂ ಹಾಕ್ಕೊಡ್ಬೋದು ಇದು. ತುಪ್ಪ ಅಥವಾ ಎಣ್ಣೆ ಯಾವ್ದಾರು ಹಾಕ್ಕೋಬೋದು. ನಾನು ಎರಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ಹಂಗಾಗಿ ಅದನ್ನೇ ಹಾಕ್ತಾಯಿದ್ದೀನಿ.
ಈರುಳ್ಳಿ ಹಾಕಿದ್ಮೇಲೆ ಒಂದು ಸತಿ ಹಿಂಗೆ ಮಾಡಿಬಿಡಿ, ಅದು ಕ್ಲೀನಾಗೆ ದೋಸೆಗೆ ಮೆತ್ಕೊಳ್ಳುತ್ತೆ. ಇದು ತುಂಬ ರೋಸ್ಟ್ ಆಗೋದೇನು ಬೇಡ, ಸಾಫ್ಟಾಗೆ ಬರುತ್ತೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ನೋಡಿ ದೋಸೆ ಆಗಿದೆ, ಘಮ ಘಮ ಅಂತ ಇದೆ ದೋಸೆ. ನೋಡಿ ಆಗಿದೆ ದೋಸೆ. ನೋಡಿ ಹೆಸ್ರು ಕಾಳು ಮೊಳಕೆ ದೋಸೆ ರೆಡಿಯಾಗಿದೆ. ಮತ್ತು ಹಾಪಮ್ ದೋಸೆ ಅನ್ನಲ್ಲ ಅದು ಆಗಿದೆ. ಹೇಗೆ ಬಂತು ಅಂತ ಹಾಪಮ್ ದೋಸೆ ತಿಂದು ನಿಮಗೆ ಹೇಳ್ತೀನಿ. ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಒತ್ತಿ ನೋಟಿಫಿಕೇಷನ್ ಬರುತ್ತೆ. ಟೇಸ್ಟ್ ಮಾಡಿ ಹೇಗೆ ಬಂತು ಅಂತ ಹೇಳ್ತಾ ಇದ್ದೀನಿ. ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಬಂದಿದೆ, ಬಾಯಲ್ಲಿಟ್ಟು ಕರ್ಗೋಗಂಗಿದೆ ದೋಸೆ, ತುಂಬ ಚೆನ್ನಾಗಿದೆ. ಕ್ರಿಸ್ಪಿಯಾದ ದೋಸೆ ಒಂದು ನೋಡಿ, ಅದು ಕ್ರಿಸ್ಪಿ ದೋಸೆನೂ ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಮಾಡ್ಕೊಂಡು ತಿಂದು ಹೇಗೆ ಬಂತು ಅಂತ ಕಮೆಂಟ್ ಮಾಡಿ.